ದಾಂಡೇಲಿ ತಾಲೂಕಿನ ಮೈನಾಳ ಗ್ರಾಮದ ದಟ್ಟಡವಿಯಲ್ಲಿರುವ ಶ್ರೀ ಶಿವಮಂದಿರದಲ್ಲಿ ಸ್ವಚ್ಛತಾ ಶ್ರಮದಾನ. ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಮೈನಾಳ ಗ್ರಾಮದ ದಟ್ಟಡವಿಯಲ್ಲಿರುವ 100 ವರ್ಷಗಳ ಹಿಂದಿನ ಇತಿಹಾಸವಿರುವ ಶಿವಮಂದಿರ ಹಾಗೂ ಮಂದಿರದ ಆವರಣದ ಸುತ್ತಮುತ್ತಲೂ ಬರಲಿರುವ ಮಹಾಶಿವರಾತ್ರಿ ಹಬ್ಬದ ನಿಮಿತ್ತವಾಗಿ ಇಂದು ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಸ್ವಚ್ಛತಾ ಶ್ರಮದಾನವನ್ನು ಹಮ್ಮಿಕೊಳ್ಳಲಾಯಿತು. ಶಿವಮಂದಿರ ಹಾಗೂ ಮಂದಿರದ ಆವರಣದ ಸುತ್ತಲೂ ಸ್ವಚ್ಛತಾ ಕಾರ್ಯವನ್ನು ನಡೆಸಿ, ಆ ಬಳಿಕ ಶಿವಮಂದಿರಕ್ಕೆ ಸುಣ್ಣ ಬಣ್ಣವನ್ನು ಹಚ್ಚಲಾಯಿತು. ಮಹಾಶಿವರಾತ್ರಿ ಹಬ್ಬದ ನಿಮಿತ್ತ ಇಲ್ಲಿಗೆ ಆಗಮಿಸುವ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ಸ್ವಚ್ಛತಾ ಶ್ರಮದಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಅಧಿಕಾರಿ ವೆಂಕಟೇಶ್ ಪಾಂಡೆ ಹಾಗೂ ಬಜರಂಗ ದಳದ ಜಿಲ್ಲಾ ಸುರಕ್ಷಾ ಪ್ರಮುಖರಾದ ಚಂದ್ರು ಮಾಳಿಯವರ ನೇತೃತ್ವದಲ್ಲಿ ನಡೆದ ಸ್ವಚ್ಛತಾ ಶ್ರಮದಾನದಲ್ಲಿ ಯೋಗೇಶ್ ಸಿಂಗ್, ದೀಪಕ್ ಬೀಡೆ, ಪ್ರಮೋದ್ ಕುಡ್ತಳ್ಕರ್, ಶಿವ, ಪ್ರಮೋದ್ ಕದಂ, ಹನುಮಂತ್ ಕಾರ್ಗಿ, ಬಸವನಗೌಡ ಪಾಟೀಲ್, ಶಿವಯೋಗಿ ಹಿರೇಮಠ್, ರಾಘವೇಂದ್ರ ನಾಯ್ಕ್, ರಾಹುಲ್ ಬನ್ಸೋಡೆ ಹಾಗೂ ಮೊದಲಾದವರು ಭಾಗವಹಿಸಿದ್ದರು.
ಹಾಂ ಶಿವು, ಈ ಕಡೆ, ಹಾಂ, ಈ ಕಡೆ, ಈ ಕಡೆ, ಹಾಂ, ಆ ಕಡೆ, ಆ ಕಡೆ, ಈ ಕಡೆ, ಈ ಕಡೆ, ಹಾಂ.
हाँ सर, इसके ऊपर एक आदमी ने कोई ईश्वर का ये रख दिया सर। ये झाड़ बढ़ते गया, वो भी उसके साथ में गया सर। वो जो बीच में है ना सर, वहाँ पे वो ईश्वर का मूर्ति ये है सर, ईश्वरलिंग है सर। हाँ सर।
और ये पेड़ पे कुछ निशान बने हुए
ये निशान सर, ये बालू इसके ऊपर चढ़ता सर, वो उसका ही वो नागपुर का ये निशान है सर। वो उतरते टाइम ऐसा उतरता ना सर, उसका ही निशाना है सर।
इधर भी
हम लोग दो तीन बार इधर देखा भी है सर। ये इधर ही सोता है वो आ करके सर।
तो भालू करता क्या है ऊपर?
ऊपर जा करके सर, वो मधुमक्खी का खाने के लिए ऊपर चढ़ता सर।
हाँ, हाँ।
वो खाने के लिए उधर ऊपर तक जाता सर। और कभी हमेशा इधर दो भालू इधर सोते सर।
अच्छा
हाँ।
ये मेरे को लगता है भालू का ही
है सर। और वो अंदर का मन ये देखिए सर, ईश्वर। ये इधर सही है ना?